ಏನು ಹೇಳೋದು ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಈ ಸಿದ್ದರಾಮಯ್ಯ ಈಗಾಗಲೇ ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್, ಆ ಯಡಿಯೂರಪ್ಪ ಇದ್ದಾಗ ನಂದು ಎರಡೂವರೆ ಲಕ್ಷ ಕೋಟಿ ಬಡ್ಜೆಟ್, ಮೂರು ಲಕ್ಷ ಕೋಟಿ ಬಡ್ಜೆಟ್. ಯಾರು ದುಡ್ಡ್ರಪ್ಪ, ಯಾರು ದುಡ್ಡಿದು, ಏನು ಮಾಡ್ತಾಯಿದ್ದೀರಾ? ಆ ದುಡ್ಡು ಜನರಿಗೆ ತಲುಪ್ತಾ ಇದೆಯೇನ್ರಿ? ಕಾರ್ಯಕ್ರಮಗಳು ಕೊಟ್ಟಿದ್ರೆ ಜನಕ್ಕೆ ತಲುಪ್ತಾ ಇದೆಯೇನ್ರಿ? ಜನರ ಆಡಳಿತ ಅಭಿವೃದ್ಧಿ ಜನರಿಗೆ ತಲುಪೋ ತನಕನೂ ನಿಮ್ಮ ಬಡ್ಜೆಟ್ ತಗೊಂಡು ಏನು ಮಾಡ್ತೀರಾ ಅದನ್ನು? ಮತ್ತು ಶಾಸಕಾಂಗಕ್ಕೆ ಮೂರು ಕಾಸು ಮರ್ಯಾದೆ ಇಲ್ಲ. ಸಿದ್ದರಾಮಯ್ಯನ ಕಾಲದಲ್ಲಿ ಶಾಸ್ ಲೆಜಿಸ್ಲೇಷನ್ ಮೂರು ಕಾಸು ಮರ್ಯಾದೆ ಇಲ್ಲ. ನಿಮ್ಗೆ ಯಾರೀ ಅಧಿಕಾರ ಕೊಟ್ಟಿರೋರು? ಈಗ ಆಯ್ತಪ್ಪ, ಮೂರು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಲಾಸ್ಟ್ ಟೈಮ್ ಹೇಳಿದ್ರಿ ನೀವು, ಅಟ್ಟಕ್ಕೆ ಒಪ್ಪಿಗೆ ಕೊಡ್ತು ಸರ್ ಶಾಸಕಾಂಗ. ಅಷ್ಟಾದ್ಮೇಲೂ ನೀವು ಏನೇನೋ ಮೂವತ್ತ್ಮೂರು ಜನ ಮಂತ್ರಿಗಳಿದ್ದಾರೆ, ನಲವತ್ತೆರಡು ಜನ ಮಂತ್ರಿ ತರುವೆ ಅಂತೆ ಅವರು, ಏನದು ಕ್ಯಾಬಿನೆಟ್ ರ್ಯಾಂಕ್. ಆಮೇಲೆ ಇಲ್ಲಿ ಆ ಪುಕ್ಸಾಟೆ ಯಾರಿಗೂ ಕೊಡೋನು ಅವನಿಗೊಂದು ಕ್ಯಾಬಿನೆಟ್ಟು, ಅವ್ರ ಕೈ ಕೆಳಗೆ ಅದು ಬರೋ ಸ್ಟೇಟ್ ರ್ಯಾಂಕು. ಯಾರೀ ಅಧಿಕಾರ ಕೊಟ್ಟವ್ರು ನಿಮಗೆ ಸಿದ್ದರಾಮಯ್ಯ? ಎಲ್ಲ ಈ ಶಾಸಕರು ಬಾಯಿ ಮುಚ್ಕೊಂಡು ಕೂತಿದ್ದೀವಿ, ಯಾರು ನಿಮ್ಗೆ ಅಧಿಕಾರ ಕೊಟ್ಟವರು? ಶಾಸನ ಸಭೆಯಲ್ಲಿ ನಿಮಗೆ ಅಧಿಕಾರ ಕೊಟ್ಟಿದ್ದೆಷ್ಟು ಅಷ್ಟೇ, ಅದನ್ನು ಮೀರಿ ಮಾಡೋಕೆ. ಹಾಗಾಗಿ ಸಿದ್ದರಾಮಯ್ಯ ಅವ್ರ ಸರ್ಕಾರ, ಹಿಂದೆ ಇದ್ದ ಸರ್ಕಾರಗಳು ಇಡೀ ಶಾಸಕಾಂಗವನ್ನೇ ಉಲ್ಲಂಘನೆ ಮಾಡಿ ಜನತಂತ್ರ ವ್ಯವಸ್ಥೆಗೆ ಪೆಟ್ಟು. ನಮ್ಮ ಮಹಾದೇವಪ್ಪ ಹೇಳ್ತಾರಪ್ಪ, ಸಂವಿಧಾನ ಇದೇನು ಮತ್ತೆ ಈ ಸಂವಿಧಾನ ಉಲ್ಲಂಘನೆ ಅಲ್ವಾ ಇದು? ಸಂವಿಧಾನದ ಉಲ್ಲಂಘನೆ ಅಲ್ ಎಲೆಕ್ಷನ್ ನಡೆಸಿಲ್ಲ ನೀವು. ಲೋಕಲ್ ಬಾಡೀಸ್ ಈಗೆಲ್ಲ ಡಿಕ್ ಎಲೆಕ್ಷನ್ ನಡೆಸ್ತಾ ಇರೋದ್ರಿಂದ ಒಂದು ವರ್ಷಕ್ಕೆ ಕರ್ನಾಟಕ ರಾಜ್ಯಕ್ಕೆ ನಾಲ್ಕೂವರೆ ಸಾವಿರ ಕೋಟಿಗಳು ನಷ್ಟ ಆಗಿದೆ. ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಬರಲಿಲ್ಲ. ಯಾಕೆ? ರಾಜೀವ್ ಗಾಂಧಿ ಎಷ್ಟು ಚೆನ್ನಾಗಿ ಮಾಡಿಟ್ಟೋಗಿದ್ದಾರೆ ಅದನ್ನ. ನೀನು ಎಲೆಕ್ಷನ್ ಮಾಡಿ ಅಧಿಕಾರ ಕೊಟ್ಟಾಗ ಮಾತ್ರ ದುಡ್ಡು ಸೆಂಟ್ರಲ್ ಗೌರ್ಮೆಂಟಿಂದ ಬರಬೇಕದು. ನಾಲ್ಕು ಸಾವಿರದ ಮುನ್ನೂರು ಕೋಟಿ ಬಂದೇ ಇಲ್ವಲ್ರಿ? ನಾಲ್ಕೈದು ವರ್ಷ ಆಯಿತು ಎಲೆಕ್ಷನ್ ಮಾಡಿ. ಮತ್ತು ಯಾವ ರೀತಿ ಅಡ್ ಆಡಳಿತ ಮಾಡ್ತಾಯಿದ್ದೀರಿ ಇಲ್ಲಿ? ಗ್ರಾಮೀಣ ಪ್ರದೇಶದಲ್ಲಿ ಏನಾಯಿತು? ಎಲ್ಲ ಜಾತಿ ಜನಾಂಗಗಳಿಗೂ ಅಧಿಕಾರ ಕೊಟ್ಟವ್ರು ಇದರಲ್ಲಿ ಜಿಲ್ಲಾ ಲೋಕಲ್ ಬಾಡೀಸ್ನಲ್ಲಿ ಅವ್ರ ಅಧಿಕಾರ ಕಿತ್ಕೊಂಡಿದ್ದೀರಾ, ದುಡ್ಡು ಬಂದಿಲ್ಲ. ಇಲ್ಲಿ ಸಂವಿಧಾನ ಸಂವಿಧಾನ ಬಾಯಿ ಬಡ್ಕೋತೀರಾ, ಮಾನ ಮರ್ಯಾದೆ ಇಲ್ಲ ಏನ್ರಿ? ಥೂ ನಿಮ್ಮ ನಡ್ರಿ.